ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನೀವೇನಾದರೂ ಹೈನುಗಾರಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೈನುಗಾರಿಕೆ ಮಾಡುವಂಥವರಿಗೂ ಇಲ್ಲಿ ಸಬ್ಸಿಡಿ ಮೂಲಕ ಒಂದು ಸಾಲವನ್ನು ಸಿಗ್ತಾ ಇರುವಂಥದ್ದು. ಈ ಸಾಲ ಪಡ್ಕೊಂಡು ನೀವು ಹೈನುಗಾರಿಕೆ ಮಾಡಿ ಹಾಲು ಉತ್ಪಾದನೆ ಮಾಡಿಕೊಂಡು ಹಾಲು ಮಾರಾಟ ಮಾಡುವಂಥ ಒಂದು ಅವಕಾಶ ಇರುತ್ತೆ. ಈ ಯೋಜನೆ ಅರ್ಜಿಯಲ್ಲಿ ಸಲ್ಲಿಸ್ಬೋದು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು ಎಲ್ಲನೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ತುಂಬ ಜನರು ಹೈನುಗಾರಿಕೆ ಮಾಡಬೇಕು, ಅದರಿಂದ ಒಂದು ಆದಾಯ ಗಳಿಸ್ಬೇಕು ಅಂತ ಆಸೆ ಇರುತ್ತೆ. ಆದರೆ ಅವ್ರ ಹತ್ರ ಒಂದು ದುಡ್ಡಿರೋದಿಲ್ಲ. ಅದಕ್ಕಾಗಿ ಸರ್ಕಾರನೇ ದುಡ್ಡು ಕೊಟ್ಟು ನಿಮಗೆ ಸಹಾಯ ಮಾಡುತ್ತದೆ. ಈ 1,25,000 ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ಇದು ನೀವು ಪಡ್ಕೊಂಡು ನೀವು ಒಂದು ಜೀವನೋಪಾಯ ಮಾಡ್ಕೊಳ್ಬೋದು. ಹೈನುಗಾರಿಕೆ ಮಾಡುವ ಮುಖಾಂತರ ನೀವು ಹೈನುಗಾರಿಕೆ ಮಾಡಿ ಅದರಿಂದ ಲಾಭವನ್ನು ಪಡೆದುಕೊಳ್ಬೋದು. ಈ ಅಪ್ಲಿಕೇಶನ್ ನೀವು ಹಾಕ್ಕೊಳ್ಬೇಕು ಅಂತಂದ್ರೆ ಈಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುವಂಥದ್ದು. ಅರ್ಜಿ ನೀವು ಎಲ್ಲಿ ಸಲ್ಲಿಸಬಹುದು ಅಂದರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿನ ಸಲ್ಲಿಸಿ ಆ ಒಂದು ಲಾಭವನ್ನು ಪಡೆದುಕೊಳ್ಬಹುದು. ಇದು ಅರ್ಜಿ ಯಾರು ಸಲ್ಲಿಸಬಹುದು ಅಂತ ನೋಡೋದಾದರೆ SC ST ಜನಾಂಗದವರು ಅರ್ಜಿನ ಸಲ್ಲಿಸಬಹುದು. ಹೈನುಗಾರಿಕೆ ಮಾಡುವಂಥ ಇಚ್ಛೆ ಇರುವಂಥ, ಆಸಕ್ತಿ ಇರುವಂಥ ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಇದೇ ಒಂದು 7ನೇ ತಾರೀಕಿಂದ ಶುರುವಾಗಿರುವಂಥದ್ದು ಇದು ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ. ಇದು 7/9/2025ರಂದು ಕೊನೆಗೊಳ್ಳುತ್ತದೆ. ಅಲ್ಲಿಯವರೆಗೂ ನೀವು ಅರ್ಜಿನ ಸಲ್ಲಿಸಬಹುದು, ಇದರ ಸದುಪಯೋಗ ಪಡೆದುಕೊಳ್ಬೋದು. ಇದಕ್ಕೆ ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗುತ್ತೆ. ನಿಮ್ಮ ಹತ್ರ ಮೊದಲಿಗೆ ration card, Aadhaar card, bank account ಇರಬೇಕಾಗುತ್ತದೆ. ಬ್ಯಾಂಕ್ ಪಾಸ್ಬುಕ್ಕು ಗೊತ್ತಿದೆ ಅಲ್ಲ ನಿಮಗೆ, ಮತ್ತು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳು ಕೂಡ ಬೇಕಾಗುವಂಥದ್ದು. ಮತ್ತು ನಿಮಗೆ ಒಂದು ಫೋಟೋ ಬೇಕಾಗುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಒಂದು ಘಟಕ ವೆಚ್ಚ ಕೂಡ ಕೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಏನಾದರೂ ಬೇಕಂತಂದರೆ ನೀವು ಆನ್ಲೈನ್ ಮುಖಾಂತರನೇ ಅದನ್ನು ಆನ್ಲೈನ್ ಸೆಂಟರ್ಗಳಲ್ಲಿ ಮಾಡಿಕೊಡ್ತಾರೆ. ಅದನ್ನು ಕೂಡ ತೆಗೆದುಕೊಂಡು ನೀವು ಅರ್ಜಿನ ಸಲ್ಲಿಸಿ ಒಂದು ಹೈನುಗಾರಿಕೆಯ ಒಂದು ಲಾಭನೂ ಕೂಡ ನೀವು ಪಡೆದುಕೊಳ್ಳಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇದಕ್ಕೆ 1,25,000 ನಿಮಗೆ ಸಹಾಯಧನ ಸಿಗ್ತದೆ. ಇದರ ಒಂದು ಸದುಪಯೋಗ ಪಡೆದುಕೊಳ್ಳಿ. ಹಾಗೆ ನಮ್ಮ ಚಾನಲ್ ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನಿಮ್ಗೆ ಸಿಗಬೇಕು ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ನಾವು ಹಾಕಿದಂಥ ಯಾವುದೇ ಒಂದು ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ತಲುಪುತ್ತೆ ಅಂತ ಹೇಳುತ್ತೆ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.